ಬೇರೆ ಬೇರೆ ಯಾವ್ದ್ಯಾವ್ದೋ ಊರಿಗೆ ಹೋಗ್ಲಿ, ಒಂಥರ ನಮ್ಮೂರೇ ನಮಗ್ ಚಂದ.
ಹೇರುಕಮ್ಮ ನಮ್ಮಮ್ಮ.
ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 63 ವ್ಲಾಗ್. ಕರ್ಮ ರಿಟರ್ನ್ ಅಂತಾರಲ್ಲ, ಅದ್ ಹೆಂಗ್ ಗೊತ್ತಾ? ಈಗ ನಮ್ಮನೆ ನಾಯಿ ಬೆಕ್ಕು ಹಿಡ್ಕ ಆಟ ಆಡ್ತೈತಲ್ಲ, ಹಿಂಗೆ ನಮ್ಮನೆ ಬೆಕ್ಕು ಅವಾಗ ನಾಯಿ ಹಿಡ್ಕ ಆಟ ಆಡೋದು. ಗಾಯ್ಸ್, ಆ ವಿಡಿಯೋನು ಹಾಕ್ತೀನಿ ನೋಡ್ರಿ. ನಾಳೆ ಏನಪ್ಪಾ ವಿಶೇಷತೆ ಅಂದ್ರೆ, ಸಂಘ ನಾವು ದೊಡ್ಡ ಮಂಗ, ಅದೇ ವಿಶೇಷತೆ ನಾಳೆ. ಅದಕ್ಕೆ ಪೇಟೆ ಹೊಂಟಿನಿ. ಶಿಸ್ತಾಗಿ ಪೇಟೆ ಹೋಗಿ ಅಲ್ಲಿಂದ ದುಡ್ಡು ಬಿಡ್ಸ್ಕೊಂಡು ಹಂಗೆ ಸಂತೆ ಮಾಡ್ಕೊಂಡು ಅಲ್ಲಿಂದ ಶಿಸ್ತಾಗಿ ಮನೆ ಕಡೆ ಬಂದ್ವಿ. ನಾವ್ ಎಷ್ಟೇ ಸುತ್ತರಿಲಿ, ಬೇರೆ ಬೇರೆ ಯಾವ್ದ್ಯಾವ್ದೋ ಊರಿಗೆ ಹೋಗ್ಲಿ, ಒಂಥರ ನಮ್ಮೂರೇ ನಮಗ್ ಚಂದ.
ಮಾದಮ್ಮ ನಾನು ಮಾತು.
ಇವತ್ತಿನ ವ್ಲಾಗ್ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಎಲ್ರಿಗೂ ಬಾಯ್.